ವಿಧಾನಸಭಾ ಕ್ಷೇತ್ರದ ರಾಯಪುರಲ್ಲಿ ವಿವಿಧ ಕಾಮಗಾರಿಗಳ ಒಂದು ಗುದ್ಲಿ ಪೂಜೆ ಜೊತೆಗೆ ಅತ್ಯದ್ಭುತವಾದಂತಹ ಟೆನ್ನಿಸ್ ಕೋರ್ಟ್ ಅನ್ನ ಬಹಳ ಅದ್ಭುತವಾಗಿ ಮಾಡ್ ಕೋರ್ಟ್ ಅಲ್ಲ ಸರ್ ಅದು ನೋಡಿದ್ರೆ ಯಾವ ಒಂದು ಅತ್ಯಾಧುನಿಕ ವಿಧಾನಸಭಾ ಕ್ಷೇತ್ರಗಳಿಗೂ ಬಡಾವಣೆಗಳು ಕಡಿಮೆ ಇಲ್ಲ ಇಂತಹ ಅದ್ಭುತವಾದ ಕೆಲಸಗಳನ್ನ ಈ ಚಾಮನ್ಪಡೆಯ ಮನೆ ಮಗ ಅಂತಾನೆ ಕರ್ನಾಟಕದ ಹೆಮ್ಮೆಯ ವಸತಿ ಸಚಿವರು ವಕ್ಫ್ ಸಚಿವರು ಹಾಗೆ ಅನೇಕ ಉಸ್ತುವಾರಿ ನಮ್ಮೆಲ್ಲರ ವಹಿಸಿಕೊಂಡಿರ್ತಕ್ಕಂಥ ಎಲ್ಲರ ಪ್ರೀತಿಯ ಮನೆ ಮಗ ಸಮೀರ್ ಅಹಮದ್ ಖಾನ್ ಅವರು ಅವರ ಒಂದು ಅಮೃತದಿಂದ ನೆರವೇರಿಸಿದ್ರು ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಲಿಕ್ಕೆ ಅನೇಕರು ಕೈ ಜೋಡಿಸಿದ್ದಾರೆ ಅದರಲ್ಲಿ ಪ್ರಮುಖರು ಅವರನ್ನ ಪಾಲಿಸುವಂತಹ ಅವರ ಶಿಷ್ಯ ಅಂತ ಹೇಳ್ಬೋದು ಅವರ ಮಗ ಅಂತ ಹೇಳ್ಬೋದು ಅವರ ಒಂದು ಅನುಯಾಯಿ ಅಂತ ಹೇಳ್ಬೋದು ನಮ್ಮ ಸಿಆರ್ ರವಿಪ್ರಸಾದ್ ಅವರು ಸರ್ ನಿಮ್ಮ ಈ ಪ್ರಾಮಾಣಿಕತೆ ನಿಮ್ಮ ನಿಷ್ಠೆ ನಿಜವಾಗ್ಲೂ ಎಲ್ಲರಿಗೂ ಆದರ್ಶಪ್ರಾಯ ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲ ಮೀಡಿಯಾ ಪರವಾಗಿ ಹಾಗೆ ಇವರೊಂದಿಗೆ ನಮ್ಮ ಕರ್ನಾಟಕ ವಸತಿ ಇದಕ್ಕೆ ಸಂಬಂಧಪಟ್ಟಿರುವಂತಹ ಸ್ಲಂ ಬೋರ್ಡ್ಗೆ ಸಂಬಂಧಪಟ್ಟಂತಹ ನಿರ್ದೇಶಕರು ಹಿರಿಯ ಸಮಾಜ ಸೇವಕರು ಸಿ ಎಂ ವೆಂಕಟೇಶ್ ಅವರಿದ್ರು ಹಾಗೆ ಅಲ್ತಾಫಣ್ಣ ಅವರಿದ್ರು ಬಹಳಷ್ಟು ಬಾಬಣ್ಣ ಅವರು ಮತ್ತೆ ಬಹಳಷ್ಟು ಅವರ ತಂಡ ಎಷ್ಟಿದೆ ಅಭಿಮಾನಿಗಳ ತಂಡ ಅಂದ್ರೆ ನಾವು ಹೆಸರು ಹೇಳಕ್ಕೆ ಆಗಲ್ಲ ಅಷ್ಟು ಅದ್ಭುತವಾದಂತಹ ತಂಡವನ್ನ ಅವರು ಸಂಪಾದಿಸಿಕೊಂಡಿದ್ದಾರೆ ಇದಕ್ಕೆಲ್ಲ ಕಾರಣ ಅವರ ನಿಷ್ಠೆ ಪ್ರಾಮಾಣಿಕತೆ ಜನಕ್ಕಾಗಿ ಅವರು ತುಡಿತ ಅವರು ತೋರ್ಸ್ಕೊಳ್ಳಲ್ಲ ಮಾಡ್ತಾ ಇರ್ತಾರೆ ಅವ್ರು ಪಾಡಿದವ್ರು ಮುಂದುವರಿತಾ ಇರ್ತಾರೆ ಈಗ ನಮ್ಮೊಂದಿಗೆ ನಮ್ಮ ಚಂದ್ರು ಇದ್ದಾರೆ ಚಂದ್ರು ಏನ್ ಹೇಳ್ತಾರೆ ಖಂಡಿತ ನ್ಯೂಸ್ ಫಿಫ್ಟೀನ್ಯ ಸ್ವಾಗತ ಎಲ್ಲ ಮಾಧ್ಯಮದವರು ಸೇರಿ ಇದಿನ ವಿಶೇಷತೆ ಏನಂದ್ರೆ ಆ ಬೀಸರ್ ಜಮೀರ್ ಅಹಮದ್ ಖಾನ್ ರವರು ಬರೀ ಒಂದು ಹಣಕಾಸು ಕೊಟ್ಟು ಒಂದು ರಾಜಕೀಯ ಮಾಡ್ತಾರೆ ಅನ್ನೋ ಮಾದಿಗೆ ಮಾತ್ರ ಸೀಮಿತ ಅನ್ನೋ ತರ ಇದ್ರು ಖಂಡಿತ ಅದಿಲ್ಲ ವಿವಿಧ ಕಾಮಗಾರಿಗಳ ಎಷ್ಟು ಕೋಟಿಗಳು ವೆಚ್ಚ ಆಗಿದೆ ಅಂದ್ರೆ ಇಲ್ಲಿ ಮಾನ್ಯ ಮುಖಂಡ ರವಿಪ್ರಸಾದ್ ಅವರು ಹೇಳಿದ್ದಾರೆ ಯಾಕಂದ್ರೆ ಒಂದು ಮಾತ್ರ ತಿಳ್ಕೊಬೇಕು ಟೀಕೆಗಳಿಗೆ ಉತ್ತರ ಕೊಟ್ಟಿದ್ದಾರೆ ಬಿಸುಲ್ ಸಬೀರ್ ಅಹಮದ್ ಖಾನ್ ಯಾಕಂದ್ರೆ ಅವರು ಯಾವಾಗಲೂ ನಾನು ಬಡವರ ಪರ ನನ್ನ ಮಾನವೀಯತೆ ನಾಯಕ ಎಂಬುದಾಗಿ ಸರ್ವ ಧರ್ಮಗಳನ್ನು ಪ್ರೀತಿಸಿರುವ ಏಕೈಕ ನಾಯಕ ರಾಜಕೀಯ ನಾಯಕ ಅಂದ್ರೆ ಬಿಸುಲ್ ಸಭೀರ್ ಅಹಮದ್ ಖಾನ್ ಅವರು ಈ ದಿನ ವಿವಿಧ ಕಾಮಗಾರಿಗಳನ್ನು ನೋಡಿ ಯಾವ ಮಟ್ಟಕ್ಕೆ ಮಾಡಿದಂದ್ರೆ ಅವ್ರು ಚಾಮ್ರಾಸ್ಪೇಟೆ ಕ್ಷೇತ್ರ ಸ್ಲಮ್ ಅನ್ನು ಅವ್ರಿಗೆ ಅವರು ಬಾಯ್ ಬೇರೆ ನೋಡ್ಬೇಕೇಳ್ರು ಈ ರೀತಿಯ ವಿವಿಧ ಕಾಮಗಾರಿಗಳನ್ನು ಮಾಡಿ ಸಕ್ಸಸ್ ಮಾಡಿ ತೋರಿಸಿದ್ದಾರೆ ಇದು ನಮಗೆ ಬೇಕಾಗಿರೋದು ಎಂಬುದಾಗಿ ಒಂದು ವಿಶೇಷದ ಒಂದು ಕ್ಷೇತ್ರ ಜನತೆ ಹೇಳ್ತಾ ಇದ್ದಾರೆ ಅದಕ್ಕೆ ಪ್ರಮುಖರು ಅದಕ್ಕೆ ಸಾಕಷ್ಟು ಒಂದು ಬೆನ್ನೆಲುಬಾಗಿ ಒಂದು ರಾಯಪುರಂ ವಾರ್ಡಲ್ಲಿ ನಾಯಕರು ನಮ್ಮ ರವಿಪ್ರಸಾದ್ ಅವರಿದ್ದಾರೆ ಯಾಕಂದ್ರೆ ಎಲ್ಲ ಏನೇ ಒಂದು ಮುಂದೆ ನಮಗೆ ಮುಖಂಡ ಅಂದ್ರೆ ರವಿಪ್ರಸಾದ್ ಅವರು ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಇದ್ರೆ ನೇರವಾಗಿ ನಮಗೆ ಒಂದೇ ಒಂದು ಫೋನ್ ಮಾಡ್ತಾರೆ ಹಣ ಈ ತರ ಸಮಸ್ಯೆ ಇದೆ ಈ ತರ ನಮಗೆ ರೋಡ್ಗಳು ಹಾಕಿಲ್ಲ ಅಂತ ಏನ್ ಕೇಳೋದ್ ಅಂದ್ರೆ ನಮ್ಮ ರವಿಯನ್ ಅವರು ಯಾಕಂದ್ರೆ ಈ ದಿನ ಇಷ್ಟೊಂದು ಕಾಮಗಾರಿಗಳಿಗೆ ಒಂದು ಸಕ್ಸಸ್ ಆಗ್ಬೇಕಂದ್ರೆ ಇಂಥ ನಾಯಕರುಗಳ ಒಂದು ಸಹಕಾರ ಇರುತ್ತೆ ಹಾಗೆ ಹಿರಿಯ ರಾಜಕಾರಣಿ ರಾಜಕೀಯ ಚತುರಂಗಕ್ಕೆ ಇಷ್ಟಪಡ್ತಾರೆ ಸಿಎ ಪಿಂಕಾಚನನ್ ಅವರು ಇದ್ದಾರೆ ಏನಕ್ಕೆ ಇಷ್ಟಪಡ್ತಾರೆ ಈ ದಿನ ಒಂದು ಕಾಮಗಾರಿಗಳು ಇವತ್ತು ಬಹಳ ಖುಷಿ ಆಗ್ತಿದೆ ಇವತ್ತು ಹೊಸ ವರ್ಷದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಇವತ್ತು ನಮ್ಮ ಅವರು ಸುಮಾರು ನಮ್ಮ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಕೋಟಿ ಇಪ್ಪತ್ತೆಂಟು ಕೋಟಿ ಕೆಲಸ ಇವತ್ತು ಕಾಮಗಾರಿಗಳನ್ನ ಶುರು ಮಾಡಿದ್ದಾರೆ ಅದರಲ್ಲಿ ನಮ್ಮ ರಾಯಪುರ ಮಾರ್ಡಲ್ಲಿ ಶಟ್ಲ್ ಕಾಕ್ ಏನು ಶೆಟ್ಲ್ ಕಾಕ್ ಉದ್ಘಾಟನೆ ಮಾಡಿದ್ದಾರೆ ಆಲ್ರೆಡಿ ಜೊತೆಗೆ ಇಲ್ಲಿ ಸ್ಕೂಲು ಕಾಲೇಜ್ ಬಿಲ್ಡಿಂಗು ತುಂಬ ಏನು ಡ್ಯಾಮೇಜ್ ಆಗಿತ್ತು ಬಿಲ್ಡಿಂಗ್ ಸ್ವಲ್ಪ ವೀಕ್ ಆಗಿತ್ತು ಕಳೆದ ಬಾರಿ ನಮ್ಮ ಸಾಹೇಬ್ ಬಂದಾಗ ಆ ಬಿಲ್ಡಿಂಗ್ ನೋಡಿ ಮಕ್ಕಳೆಲ್ಲ ನಾಳೆ ದಿನ ಏನೋ ತೊಂದರೆ ಆದರೆ ಮಕ್ಕಳು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ಅದಕ್ಕೆ ಎಂಟೂವರೆ ಕೋಟಿ ಖರ್ಚು ಮಾಡಿ ಇವತ್ತು ಹೊಸ ಬಿಲ್ಡಿಂಗನ್ನು ಡೆಮೊಲೇಷನ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಇಂಥ ನಾಯಕರು ನಮ್ಮ ಧನಿಗಳನ್ನವರು ನಮಗೆಲ್ಲ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಇವತ್ತು ಕೆ ಆರ್ ಮಾರ್ಕೆಟು ಪಕ್ಷಿ ಗಾರ್ಡನ್ನು ಆಜಾದ್ ನಗರು ಮತ್ತು ನಮ್ಮ ಅಲ್ತಾ ಫಣ್ಣಾವ್ ವಾರ್ಡ್ ಆದಂಥ ಜೆ ಜಿ ಆರ್ ನಗರು ಈ ನಾಲ್ಕು ವಾರ್ಡ್ಗಳಲ್ಲಿ ಮತ್ತು ರಾಯಪುರ ವಾರ್ಡಲ್ಲಿ ಟೋಟಲಾಗಿ ಎಲ್ಲ ವಾರ್ಡಲ್ಲೂ ಇವತ್ತು ಕಾಮಗಾರಿ ಕ್ಷೇತ್ರಗಳನ್ನ ಉದ್ಘಾಟನೆ ಮಾಡಿದ್ದಾರೆ ದುರ್ಲಿ ಪೂಜೆ ಮಾಡಿದ್ದಾರೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಕೆಲಸ ಶಿವಕುಮಾರ್ ಅಂತ ಹೇಳಿ ಇಷ್ಟಪಡ್ತೀನಿ ಡೆವಲಪ್ಮೆಂಟ್ಗೂ ಸಿದ್ಧ ಎಸ್ ನಮ್ಮ ಸಾಹೇಬರು ಡೆವಲಪ್ಮೆಂಟ್ ಅಂದರೆ ಡೆವಲಪ್ಮೆಂಟ್ಗೂ ರೆಡಿ ಅವ ಕೈಯಿಂದ ಕೊಡೋಕೆ ದುಡ್ಡು ಅದಕ್ಕೂ ರೆಡಿ ಇಂಥ ನಾಯಕರು ನಮ್ಗೆ ಯಾರೂ ಸಿಗಲ್ಲ ನಿನ್ನೆ ತಾನೇ ನಾಲ್ಕು ದೇವಸ್ಥಾನಗಳಲ್ಲಿ ರಾಯಪುರ ವಾರ್ಡಲ್ಲಿ ಮಾತಾಜಿ ದೊಡ್ಡಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಮಗೆ ಬಣ್ಣ ವಲಯಕ್ಕೆ ಗೋಪುರಕ್ಕೆ ಒಂದು ದುಡ್ಡು ಬೇಕಾಗಂತ ಹೇಳಿದ್ರೆ ಐದು ಲಕ್ಷ ಕೊಟ್ಟಿದ್ದಾರೆ ನಿನ್ನೆ ಜೊತೆಗೆ ನಾಗದೇವತೆ ದೇವಸ್ಥಾನ ಅಂತ ಇತ್ತು ಅವ್ರಿಗೂ ಕೂಡ ಡೆವಲಪ್ಮೆಂಟ್ ಮಾಡಬೇಕಂದ್ರೆ ಅವ್ರ ಕೈಯಿಂದ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಪ್ರತ್ಯಂಗೇರಿ ದೇವಿ ಅಂತ ರಾಯಿಪುರವಾಗಿತ್ತು ಅವರು ಡೆವಲಪ್ಮೆಂಟ್ ಬೇಕಂತ ಅಣ್ಣ ಅಲ್ಲಿ ಕೇಳಿದರು ಅದಕ್ಕೆ ಜ್ಞಾಪಿಸ್ಕೊಂಡು ಬಂದು ಅವ್ರಿಗೂ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ ಜೊತೆಗೆ ಆ ಕಡೆ ನಮ್ಮ ಏನು ಜೆ ಜೆ ಆರ್ ನಗರ್ ಸೌತ್ ಅಂತ ಹೇಳ್ತೀರಾ ಅದಕ್ಕೂ ಕೂಡ ಅಲ್ಲಿ ಗಣೇಶ ದೇವಸ್ಥಾನಕ್ಕೆ ಗೋಪುರ ಕಟ್ಟಬೇಕಂತ ಅಂದರೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಯಾರು ಈ ರೀತಿ ಮಾಡ್ತಾರೆ ಡೆವಲಪ್ಮೆಂಟ್ ಅಂದರೆ ಗೌರ್ಮೆಂಟಿಂದ ಡೆವಲಪ್ ಮಾಡೋಕ್ಕೂ ರೆಡಿ ನಮ್ಮ ಸಾಹೇಬ್ರು ಅವ್ರ ಕೈಯಿಂದಲೂ ಕೊಡಕ್ಕೂರಿಗೆ ಇಂಥ ನಾಯಕರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲೂ ಸಿಗಕ್ಕೆ ಸಾಧ್ಯನೇ ಇಲ್ಲ ಇಂಥವ್ರ ಶಕ್ತಿಯಿಂದ ನಮ್ಮ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರ ಜೊತೆಗೆ ನಾನು ನಿತ್ಕೊಂಡು ಅವ್ರು ಏನು ಹೇಳ್ತಾರೆ ಕೆಲಸಗಳನ್ನ ಮಾಡಿಕೊಂಡು ಅವ್ರ ಜೊತೆಗೆ ನಾನು ಫಾಲೋವರ್ ಆಗಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜೈ ಜಮೀರಣ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ಮಾತೆ ಜೈ ನಮ್ಮ ಈ ಮಾಧ್ಯಮ ಮಿತ್ರರಿಗೆ ಒಂದು ನಮ್ಮ ಸಂದರ್ಶನ ಮಾಡ್ತಿರೋದು ತುಂಬ ಹೆಮ್ಮೆಯಾದ ಒಂದು ವಿಚಾರ ಫಸ್ಟ್ ಆಗಿದೆ ಯಾಕಂದರೆ ಚಂದ್ರು ಮತ್ತು ನಮ್ಮ ಇನ್ನೊಬ್ಬರು ಬೃಹ ನಮ್ಮ ಹೆಸರು ಗೊತ್ತಿಲ್ಲ ಅವರು ಅವರಾಗಲಿ ಅಂಜನವರಾಗಲಿ ಪ್ರತಿನಿತ್ಯ ನಮ್ಮ ಜೊತೆಯಲ್ಲಿ ಒಡನಾಡು ಅವ್ರ ಜೊತೆಗೆ ಸೋಮವಿರಲ್ಲ ಸೇರಿ ಯಾವ ಪ್ರತಿನಿತ್ಯ ನಮ್ಮ ಜೊತೆಗಿದ್ದು ನಮ್ಮ ಸಾಕಾರ ನಮ್ಮ ಬೆಂಬಲ ಸದಾ ನಿಮ್ಗೆ ಇದೇ ಅದನ್ನ ಯಾವತ್ತಿಂದ ಹೇಳ್ತೀವಿ ಇನ್ನು ಮುಂದೆನೂ ಹೇಳ್ತೀವಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನೋದು ನಮಗೆ ದೊಡ್ಡದು ನೀವು ಮಾಡಿರ್ತಕ್ಕಂಥ ಕೆಲಸಕ್ಕಾಗಿ ಇವತ್ತು ನೀವು ಆ ಫಲವನ್ನು ಪಡೆದಿರ್ತೀರಿ ಆ ಫಲ ನಿಮಗೂ ನಿಮ್ಮ ನಿಮ್ಗೆ ಯಾರು ಮಿತ್ರರು ಇದ್ದಾರೋ ಅವ್ರಿಗೆಲ್ಲರೂ ಸಂತೋಷ ತರವಂಥದ್ದಾಗಿ ಜೊತೆಗೆ ಬೀಚ ಸಿಮೆ ನಮ್ಮ ಕಾಲನ್ನ ನೋಡೋದಕ್ಕೆ ನಮ್ಮ ಹತ್ರ ಭಾಷೆನೂ ಇಲ್ಲವೇ ಇಲ್ಲ ಗೋಲ್ಡ್ ಮ್ಯಾನ್ ಬಂಗಾರದ ಮನುಷ್ಯ ಅಂತ ಬಂಗಾರದ ಮನುಷ್ಯನ ಮತ್ತೆ ಮತ್ತೆ ನಾವು ಅವ್ರನ್ನ ಪ್ರಿಮೆಂಟ್ ಮಾಡತಕ್ಕಂಥದ್ದು ಏನೂ ಇಲ್ಲಿದೆ ಅವರಂತ ಮಹಾನುಭಾವರು ಅವರಂಥ ಪುಣ್ಯಾತ್ಮರು ಅವರಂಥ ಹಿರಿಯರು ಅವರಂಥ ರಾಜಕಾರಣದಲ್ಲಿ ಚಿತ್ರ ಏನು ನಮಗೊಂದು ಬಿರುದು ಬರ್ತದೋ ಅದೆಲ್ಲ ಬಿರುದುಗಳು ಅವರಿಗೆ ಹೋಗಬೇಕು ಇವತ್ತು ಈ ಕರ್ನಾಟಕದಲ್ಲಿ ರಾಜ್ಕುಮಾರ್ ಏನಂತ ಹೆಸರು ಮಾಡಿದ್ರು ಅದೇ ಥರ ಬಿ ಜೆಡ್ ಪಿ ಜಮೀರ್ ಅಹಮದ್ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಹೆಸರು ಮಾಡಿದ್ದಾರೆ ಅಂತ ಅವರಿಗೆ ನಾವು ಸೂರ್ಯನಾಗಿರಬೇಕು ಇವತ್ತಲ್ಲ ಆವತ್ತಿನಿಂದ ಇವತ್ತಿನವರೆಗೂ ಪ್ರತಿನಿತ್ಯದ್ದು ಅವ್ರ ಸಹೋದರ ಜೊತೇಲಿ ಬಂದಿದ್ದರು ಎಲೆಕ್ಷನ್ ಕ್ಯಾನ್ ಕ್ಯಾಂಪೇಲೆ ಬಂದಿದ್ದರು ಗಾಡಿ ಮೇಲೆ ನಾನು ಇದ್ದೆ ನನ್ನ ಮಿತ್ರರಾಗಿರ್ತಕ್ಕಂಥ ನನ್ನ ಬಾಂಬೈದಾಗಿ ರವಿ ಅವರಿದ್ರು ಆ ಹೋಗೋವಾಗ ಹೇಳಿದರು ಯಾರಿಗೆ ಅವ್ರ ಬ್ರದರ್ಗೆ ಅವರು ಕ್ಯಾಪ್ನ ಮಾಡಿ ಅದನ್ನು ನೀವು ಪಡಿಲೇಬೇಕಪ್ಪ ಪಡೀದೇ ಇರಬಾರ್ದು ನೀವು ಅಂತೇಳಿ ಅನ್ನ ಒಂದು ಮಾತು ಹೇಳಿ ಅಂತೇಳಿ ನಮ್ಮ ಮುಜೀಬ್ಲ್ಲಾ ಖಾನ್ ಸಾಹೇಬರು ಬಂದು ರವಿಯವರನ್ನು ಕರ್ಕೊಂಡೋಗಿ ಅದನ್ನು ವ್ಯವಸ್ಥೆ ಮಾಡಿ ನಿನ್ನೆ ತಾನೇ ಸುಮಾರು ಒಂದು ಹದಿನೈದು ಲಕ್ಷದವರೆಗೂ ನಮ್ಮ ರಾಯಪೂನ ಬಾಳಲು ಕೊಟ್ಟಿದ್ದಾರೆ ಇವತ್ತು ಇಪ್ಪತ್ತೆಂಟು ಕೋಟಿ ರೂಪಾಯಿ ಕೆಲಸ ಮಾಡೋದು ಅಂತಂದರೆ ಅದು ಮಹಾತ್ ಉಳಿದು ಯಾರೂ ಮಾಡಲ್ಲ ತೋರಿಸೋದಿಲ್ಲ ಇಪ್ಪತ್ತೆಂಟು ಕೋಟಿ ಸ್ವಂತ ಕೈಯಲ್ಲಿ ಹಾಕಿ ಬೇಕಲ್ಲ ಕೀರ್ತಿ ಇದೆ ಆ ರಾಯ್ಕನಿಗೆ ಪುಣ್ಯಾತ್ಮನಿಗೆ ಆದರೂ ಇವಾಗ ಸರ್ಕಾರ ಲೆವೆಲಲ್ಲಿ ತಂದು ಇಪ್ಪತ್ತೆಂಟು ಕೋಟಿ ಕೆಲಸ ಮಾಡ್ತಾ ಇದ್ದಾರೆ ಆ ಕೆಲಸ ಯಶಸ್ವಿ ಆಗಲಿ ಜಮೀನಿನ ನೂರಾರು ವರ್ಷ ಮಾಡಲಿ ಅವ್ರು ಇನ್ನೂ ಮುಂದಿನ ಹೆಚ್ಚು ಹೆಚ್ಚು ರೀತಿಯಾಗಿ ಅಧಿಕಾರಕ್ಕೆ ಹೋಗಲಿ ಅಂತ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸಿ ಜೈ ಜೈ ಭಾರತ ಮಾತ ಜೈ ಮಾತಾಸ್ತಿ